ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಸಾಫ್ಟಾಗಿದೆ ನೋಡಿ. ನೋಡಿ ಈ ಥರ ನೋಡ್ದಲ್ಲ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನಿಜವಾಗ್ಲೂ ತುಂಬಾ ಚೆನ್ನಾಗೈತೆ. ನೋಡಿ ನೀವು, ನಾನು ಏನೇನು ಹಾಕಿದ್ದೀನಿ, ಹೇಗೆ ಮಾಡಿದ್ದೀನಿ, ಕೆಂಪು ಚಟ್ನಿ, ಮೋಮೋಸು, ಇದಕ್ಕೆ ಸ ಇದು ಒಳಗಡೆ ಸ ಸ್ಟಫಿಂಗ್ ಹೆಂಗೆ ಹೆಂಗೆ ಹಾಕಿದ್ದೀನಿ, ಏನೇನು ಮಾಡಿದ್ದೀನಿ ಅಂತ ನೋಡಿ ಸ್ವಲ್ಪ ನೋಡಿ. ಬನ್ನಿ ಇದು ನೋಡೋಣ, ನಾವು ಹೇಗೆ ಮಾಡಿದೆ ಅಂತ ಒಂದು ಸಲ ಕ್ಲಿಪ್ಪಿಂಗ್ ನೋಡ್ಕೊಂಬರೋಣ. ನೋಡಿ ನೋಡ್ದಲ್ಲ. ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಶಶಿ ಮಾತಾಡ್ತಾ ಇದ್ದೀನಿ. ಇವತ್ತೊಂದು ಒಂದೊಳ್ಳೆ ರೆಸಿಪಿ ಮಾಡ್ತೀನಿ. ಏನಪ್ಪ ಅಂದರೆ ಅದು ನನ್ನ ಮಗಳಿಗೆ ಫೇವ್ರೇಟು. ಏನು ರೆಸಿಪಿ ಅಂದರೆ ಒಂದು ಮೋಮೋಸ್ ಮಾಡ್ತೀವಿ, ವೆಜ್ ಮೋಮೋಸ್ ಅಂತ. ಹಿಟ್ಟು ಕಲಸೋಣ, ಮೈದಾ ಹಿಟ್ಟು ಸ್ವಲ್ಪ. ಅದಕ್ಕೆ ನನ್ನ ಮಗಳಿಗೆ ಮೋಮೋ, ಅವಳು ಇವತ್ತು ಮಾರ್ಕೆಟ್ಗೆ ಹೋಗೋಳು ಹೂವು ತೊಗೊಂಡು ಬರೋಕ್ಕೆ, ನನ್ನ ಕರೆದು ನಾನು ಬರಲ್ಲ ಅಂದೆ. ನಾನು ಇದನ್ನು ಒಂದು ಕಾಲು ಕೆ ಜಿಯಷ್ಟು ಕಲಿಸ್ತೀನಿ, ಯಾಕೆಂದರೆ ಇದು ಸ್ವಲ್ಪ ಜಾಸ್ತಿ ಇದ್ದರೆ ನನಗೆ ರಾತ್ರಿಗೆ ಪರೋಟ ಮಾಡ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡ್ಕೊಳ್ಳಿ ನೀವು, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಸಾಫ್ಟಾಗಿ. ಅಂಗಡೀಲಿ ಏನು ಚೆನ್ನಾಗಿರಲ್ಲ ಮೋಮೋಸ್ ನಡುವೆ. ಸ್ವಲ್ಪ ಉಪ್ಪು ಹಾಕ್ತೀನಿ ರುಚಿಗೆ. ಇದ್ರ ಜೊತೆ ನಾನು ಒಂದು ಸ್ವಲ್ಪ ಆಯಿಲ್, ಒಂದು ಸ್ಪೂನಷ್ಟು. ಇದನ್ನು ಚೆನ್ನಾಗಿ ಸಾಫ್ಟಾಗಿ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸ್ವಲ್ಪ ಚಪಾತಿ ಹಿಟ್ಟಿಗಿನ್ನ ಸ್ವಲ್ಪ ಸಾಫ್ಟಾಗಿ ಕಲಿಸಿದ್ರೆ ಸಾಕಿದ್ದು. ನೋಡಿ ಇದು ಇಷ್ಟು ಸಾಫ್ಟಾದ್ರೆ ಸಾಕಿದ್ದು, ಜಾಸ್ತಿ ಬೇಡ. ನೋಡಿ ಇಷ್ಟು ಈ ಥರ, ನೋಡಿ ಈ ಥರ ಇದ್ದರೆ ಸಾಕು. ಇವಾಗ ಇದನ್ನು ಒಂದು ಹಾಫ್ ಆನ್ ಅವರ್ ನೆನೆಯಕ್ಕೆ ಬಿಡೋಣ. ಒಂದು ಕ್ಯಾಬೇಜ್ ತೊಗೊಂಡಿದ್ದೀನಿ ನಾನು, ಇಷ್ಟೊಂದು ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ಇದರಲ್ಲಿ ಬೇಜಾನ್ ಒಂದು ಇಪ್ಪತ್ತು ಮೂವತ್ತು ಹಾಕ್ಬೋದು ಮೋಮೋಸು. ಫ್ರೆಶ್ ಅಂತ ಇತ್ತು ಬೆಳಗ್ಗೆ ತರುವಾಗ, ಇವಾಗ ನೋಡಿ ಈ ಥರ ಆಗಿದೆ. ಇವಾಗ ಇದನ್ನು ನೋಡಿ ಇಷ್ಟು ನೋಡಿಲ್ಲ, ಈ ಥರ ಮಾಡ್ತೀನಿ ನಾನು. ಚಾಪರಲ್ಲಿ ಹಾಕ್ತೀನಿ ನೋಡಿ, ಇಷ್ಟು ಕಟ್ ಮಾಡಿದ್ದೀನಿ, ಇದನ್ನು ಚಾಪರಲ್ಲಿ ಹಾಕ್ತೀನಿ. ಒಂದು ಬ್ಲೆಂಡರ್ ತೊಗೊಂಡಿದ್ದೀನಿ ಚಾಪರು, ಇದು ಇದು ತೊಗೊಂಡು ಸುಮಾರು ಒಂದು ಒಂದು ನಾಲ್ಕು ತಿಂಗಳಾಯ್ತಿದ್ದು. ನೋಡಿ ಇದಕ್ಕೆ ಹಾಕ್ತೀನಿ ಇವಾಗ ನಾನು. ಚೆನ್ನಾಗಿದೆ ಚಾಪ್ ಆಗುತ್ತೆ, ಅದಕ್ಕೋಸ್ಕರನೇ. ಇದರಲ್ಲಿ ತರಕಾರಿ ಸೊಪ್ಪು ಎಲ್ಲ ಕಟ್ ಮಾಡ್ಬೋದು, ತರಕಾರಿ, ಈರುಳ್ಳಿ, ಟೊಮೊಟೊ, ಆನಿಯನ್ ಎಲ್ಲ, ಮೆಣಸಿನ್ಕಾಯಿ ಎಲ್ಲ, ಆಮೇಲೆ ಚಿಕನು ಕೈಮಾ ಕೂಡ ಹೊಡಿಬೋದು ಇದರಲ್ಲಿ, ತುಂಬ ಚೆನ್ನಾಗಿರುತ್ತೆ. ಇದನ್ನು ಇವಾಗ ಒಂದು ಲಿಡ್ಡು ಇಷ್ಟೊಂದೇ ಸಾಕಿದೆ.
ಎಲ್ಲ ನೋಡಿ ಇಷ್ಟಿದೆ ಸಾಕಿದೆ. ನೋಡಿ, ಇದು ರೆಡಿಯಾಗಿದೆ. ಇದೆಲ್ಲ ಎಷ್ಟು ಚೆನ್ನಾಗಾಗಿದೆ ನೋಡಿ. ಸುಮ್ಮನೆ ಒಂದು ಎರಡು ಸಲ ಈ ಥರ ಅಂದರೆ ಸಾಕಿದೆ ನೋಡಿ. ಎಷ್ಟು ನೂನ್ ತುಂಬ ಸಾಫ್ಟಾಗಿ ಚೆನ್ನಾಗಿದೆ ಇದು. ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ ಇದನ್ನು. ಪ್ಯಾನ್ ಬಿಸಿ ಆಗಲಿ. ಇದಕ್ಕೆ ನಾನು ಒಂದು ಒಂದೂವರೆ ಸ್ಪೂನಷ್ಟು ಆಯಿಲ್ ಹಾಕ್ತೀನಿ. ಸ್ವಲ್ಪ ಬೇಡ, ಜಾಸ್ತಿ ಬೇಡ, ಆಯಿಲ್ ಸ್ವಲ್ಪನೇ ಸಾಕು. ಈಗ ಅದು ಆಯಿಲ್ ಬಿಸಿ ಆಗ್ತಿದೆ. ಅಂದರೆ ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ನೋಡಿ ಹಾಕ್ತೀನಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಸ್ವಲ್ಪ ಮಸಾಲೆಗಳು ಹಾಕ್ತೀನಿ. ಮಸಾಲೆ ಅಂದರೆ ನೋಡಿ ಏನು ಗೊತ್ತಾ, ಒಂದು ಅರ್ಧ ಸ್ಪೂನು ಚಿಲ್ಲಿ ಪೌಡರ್, ಒಂದು ಚಿಟ್ಕಿ ಚಿಟಿಕೆಯಷ್ಟು ಅರಿಶಿನ ಪೌಡರ್, ಸ್ವಲ್ಪ ಗರಂ ಮಸಾಲೆ ಅಷ್ಟೇ. ನೋಡಿ, ಸ್ವಲ್ಪ ಗರಂ ಮಸಾಲ, ಹಾಗೆ ಸ್ವಲ್ಪ ಪೆಪ್ಪರ್ ನೋಡಿ, ಇಷ್ಟೇ. ಈಗ ಇದನ್ನೆಲ್ಲ ಚೆನ್ನಾಗಿ ಕೈ ಆಡ್ಸೋಣ. ಚೆನ್ನಾಗಿ ಫ್ರೈ ಆಗಿದ್ದು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ಲಾಸ್ಟಲ್ಲಿ. ಇಷ್ಟಪಟ್ಟು ಅದಕ್ಕೆ ಮಾಡಿಬಿಡೋಣ. ಬರ್ತಾ ಇದ್ದಾಳೆ, ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ ಇದು. ತಣ್ಣಗಾಗಲಿದು. ನೋಡಿ, ನಾನು ಬಿಸಿನೀರಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ ನೆನೆಸಿಟ್ಕೊಂಡಿದ್ದೀನಿ ಒನ್ ಅವರ್. ಇದು ಬಿಸಿನೀರು ನೆನೆಸಿದ್ರೆ ತುಂಬ ಚೆನ್ನಾಗಿ ನೆನೆಯುತ್ತೆ ಅಂತ ಇವಾಗ ಇದು ಹಾಕ್ತೀನಿ ಇದಕ್ಕೆ. ಚೆನ್ನಾಗಿ ನುಣ್ಣಗಾಗುತ್ತೆ ಅಂತ. ಇದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ಚಿಟ್ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ ನೋಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲ ಹಾಕ್ತೀನಿ. ಬೆಲ್ಲ ಅಂದರೆ ನಾನು ಪೌಡ್ರ್ ಯೂಸ್ ಮಾಡ್ತಾಯಿರೋದು ನೋಡಿ, ಇದು ಪೌಡರು. ಒಂದು ಸ್ಪೂನಷ್ಟು ಬೆಲ್ಲ. ಇದಕ್ಕಿಷ್ಟೇ ಮಸಾಲೆ. ನುಣ್ಣು ರುಬ್ ರುಬ್ಕೊಂಡು ಬರ್ತೀನಿ ಇವಾಗ. ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತೀನಿ, ಮರ್ತುಬಿಟ್ಟೆ. ಇವಾಗ ಇದಕ್ಕೆ ಚಟ್ನಿಗೆ,
ಕುಂದಪ್ಪ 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 ಬೈ ನನ್ ಕುಂದ ನನ್ ರಾಜ
ಚಟ್ನಿ ಹಸಿ ತಿನ್ನಬಾರ್ದು, ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ತೀನಿ. ನನ್ನ ಮಗಳು ಬಂದಳೆ, ನಮ್ಮ ಸೋನಂಗೆ ಆಡ್ತಾನೆ.
ಕುಂದಿಲಿ ಕುಳ್ಳಿ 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 ಉಚ್ಚು ಕುಂದೆ
ಇವಾಗ ಚಟ್ನಿ ರುಬ್ಬಿರೋದು ಹಾಕ್ತೀನಿ.
ಇದಕ್ಕೆ ನಾನು ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ತೀನಿ ನೋಡಿ. ಹಾಗೆ ನೋಡಿ, ಇವಾಗ ಚಟ್ನಿ ರೆಡಿ ಆಗಿದೆ ಇದು. ಇವಾಗ ಮೋಮೋಸ್ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಇವಾಗ ಹಿಟ್ಟು ತೊಗೊಂಡಿದ್ದೀನಿ ನಾನು. ಒಂದು ಕಡೆಯಿಂದ ಈ ಥರ ಮಾಡ್ಕೊಂಡು ಬರೋಣ, ನೀಟಾಗೆ ಆಗುತ್ತೆ ಅಂತ. ಇವಾಗ ಇದನ್ನೆಲ್ಲ ತೆಗೆದು ಬಿಡೋಣ. ನೋಡಿ ಎಷ್ಟು ನೀಟಾಗಿ ಆಗುತ್ತೆ ಅಂತ. ನಾನೊಂದು ನಾನೊಂದು ಮೋಲ್ಡ್ ತರಿಸಿದ್ದೀನಿ, ಮೋಮೋಸ್ ಮೋಲ್ಡು. ತುಂಬ ಚೆನ್ನಾಗಿದೆ ಇದು. ಹಿಂಗಂದರೆ ಹ್ಞೂ ನೋಡಿದ್ದೀನಿ. ಈಗ ನಾವು ಇವಾಗ ಸ್ವಲ್ಪ ಸ್ವಲ್ಪ ಇಕ್ಕೋಣ. ಇಕ್ಬಿಟ್ಟು ಈ ಥರ ನೋಡಿ, ನೋಡ್ದಲ್ಲ ನೋಡಿ, ಈ ಥರ ಎಲ್ಲವನ್ನು ಇದೇ ಥರ ಮಾಡ್ಕೊಂಡು ಬರೋಣ. ನಾನು ಮೋಲ್ಡ್ ತೋರಿಸಿದ್ದೀನಿ ನೋಡಿ. ಇದಕ್ಕೆ ನಾನು ಇವಾಗ ಇನ್ನೊಂದು ತೋರಿಸ್ತೀನಿ ನೋಡಿ. ಸ್ವಲ್ಪ ಅಗಲ ಹಾಕ್ಬೇಕು ಇದಕ್ಕೆ. ಹಾಕ್ಬಿಟ್ಟು ಇದನ್ನ ಈ ಥರ ಇದನ್ನ ತೆಗಿಬೋದು ಎಷ್ಟು ಬೇಕಷ್ಟು. ನೋಡಿದಲ್ಲ, ಇವಾಗ ಇದು ಹಿಂಗೆ ಮಾಡ್ಕೊಂಡ್ರೆ ನೀಟಾಗಿ ಬಂತು. ಈ ಥರನೂ ಕೂಡ ಮಾಡ್ಬೋದು ನೋಡಿ. ಮೋದಕ ಥರ ಇದು ರೆಡಿ ಮಾಡ್ಕೊಂಡು ಈ ಥರ ನೋಡಿ ಬಿಸಿಯಾಗಿದೆ. ಒಂದೊಂದು ಇಡ್ತೀನಿ ನಾನು ಇವಾಗ ಇದಕ್ಕೆ. ಇವಾಗ ಇದು ಒಂದು ಇದೆ ನೋಡಿ, ಇದು ರೆಡಿಯಾಗಿದೆ ಇದು. ನೋಡಿದಲ್ಲ, ಈ ಥರ ಮುಟ್ಟೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ರೆಡಿ ಆಗಿದೆ. ಸ್ಟವ್ ಆಫ್ ಮಾಡ್ತೀನಿ, ಸ್ವಲ್ಪ ಹೊತ್ತು ಆರಲಿ ಇದು. ನೋಡಿ ಮೋಮೋಸ್ ರೆಡಿಯಾಗಿದೆ, ತೆಗಿತೀನಿ ಇವಾಗ. ನೋಡಿ ನೋಡಿದಲ್ಲ, ಎಲ್ಲೂ ಒಂದು ಅಂಟುಕೊಟ್ಟಿಲ್ಲ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ನೋಡಿದಲ್ಲ. ಹೆಂಗಿದೆ ಪಲ್ಲು?
ಇರು.
ಚೆನ್ನಾಯ್ತಾ?
ಚೆನ್ನಾಯ್ತು, ನಿಜ ಚೆನ್ನಾಗಿದೆ.
ನಿಜವಾಗ್ಲೂ ಸಾಫ್ಟ್ ಆಗಿತ್ತಾ ಚಟ್ನಿ?
ಆಗಲೇ ಸಾಫ್ಟಾಗಿ. ಹ್ಞೂ.
ನೋಡ್ದಲ್ಲ, ನನ್ನ ಮೋಮೋಸ್ ನನ್ನ ಮಗಳಿಗೆ ಕೊಟ್ಟು ಚೆನ್ನಾಗೈತೆ ಅಂದ ಕೂಡಲೇ ನನಗೆ ಖುಷಿಯಾಗೋಯ್ತು. ನಾನು ಮಾಡಿದ ಅವಳಿಗೋಸ್ಕರನೇ ನೋಡಿ, ಅವಳಿಗೆ ಅದು ಇಷ್ಟ, ಅದಕ್ಕೋಸ್ಕರ ಮಾಡಿದ್ದೀನಿ. ನೋಡ್ದಲ್ಲ, ಚೆನ್ನಾಗಿದೆ. ಕಮೆಂಟ್ಸ್ ಹಾಕಿ. Okay, bye.